ಭರ್ಜರಿ ಬಟ್ಟೆಗಳು ಬರೀ 199 ರೂಪಾಯಿನಲ್ಲಿ. ಇದೇ ಫಸ್ಟ್ ಟೈಮ್ ನಿಮ್ಮ ಚಿಕ್ಕಮಗಳೂರಿಗೆ ಬಂದಿದೆ. New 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 Chennai shopping. ಸ್ಥಳ: ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, ಚಿಕ್ಕಮಗಳೂರು. ಇಲ್ಲಿ ಇಡೀ ಮನೆ ಮಂದಿಯೆಲ್ಲ ಖರೀದಿ ಮಾಡುವಂತಹ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ 199 ರೂಪಾಯಿ ಮಾತ್ರ ನೋಡಿ.
Jeans pant, casual shirt, formal shirt, long frock, long churidar, fancy work ಸೀರೆಗಳು.
ಇಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಸೀರೆಗಳು, dhoti, frock, western dress, churidar, midi, top, leggings, palazzo pant, shirt, jeans pant, nighty, jerkin, baba suit.
ಇನ್ನು ಸ್ಲಿಪ್ಪರ್, ಬ್ಯಾಗ್, ಚಿಕ್ಕ ವಯಸ್ಸಿನವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ದೊರೆಯುವಂತಹ ಎಲ್ಲಾ ತರಹದ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ 199 ರೂಪಾಯಿ ಮಾತ್ರ ನೋಡಿ.
ಇದು ಕಂಪನಿಯ ಡೈರೆಕ್ಟ್ ಸೇಲ್ಸಿನ ಮಾರಾಟ. New Chennai shopping.
ಸ್ಥಳ: ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, ಚಿಕ್ಕಮಗಳೂರು.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಾರಿಗೆ ತಂದ ಮೀಸಲಾತಿಯ 106ನೇ ಸಂಭ್ರಮಾಚರಣೆ 14ನೇ ವರ್ಷದ ಸಂಭ್ರಮ ಪ್ರಯುಕ್ತ ಜೂನ್ 28ರಂದು ಮೈಸೂರಿನ ಕಲಾಮಂದಿರದಲ್ಲಿ ಯಶೋಧರಮ್ಮ ದಾಸಪ್ಪ ಪ್ರಶಸ್ತಿ ಕೃಷಿ ವಿಜ್ಞಾನಿಗಳಿಗೆ ಮತ್ತು ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಸಮಾರಂಭದಲ್ಲಿ ಕಳಸಾಪುರ ಶಾಲೆ ದೈಹಿಕ ಶಿಕ್ಷಕರಾದ ಭಾಗ್ಯ HS, Tarikere taluk MC ಹಳ್ಳಿ ಸರ್ಕಾರಿ ಪ್ರೌಢಶಾಲೆ ದೈಹಿಕ ಶಿಕ್ಷಕರಾದ BP Kumaraswamy ಅವರಿಗೆ ಕ್ರೀಡಾ ಕ್ಷೇತ್ರದಲ್ಲಿ ಮಾಡಿದ ಸಾಧನೆ ಗುರುತಿಸಿ ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಮೈಸೂರು ರಾಜ್ಯ ಅಧ್ಯಕ್ಷರಾದ ಯಮುನಾ ಮತ್ತು ಸದಸ್ಯರು ಪ್ರಶಸ್ತಿ ಪ್ರದಾನ ಮಾಡಿದರು. ರಾಷ್ಟ್ರಮಟ್ಟದ ಥ್ರೋಬಾಲ್ ಕ್ರೀಡಾಪಟು ಕುಮಾರಿ ಸಮೀಕ್ಷಾ ಮತ್ತು bhumika ಅವರಿಗೆ ಸನ್ಮಾನಿಸಲಾಯಿತು. ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಾಲೂಕಿನ ಕೆಆರ್ಪೇಟೆ ಪ್ರೌಢಶಾಲೆಯ
ಭೂಮಿ ತಾಯಿಯನ್ನ ಯಥಾಸ್ಥಿತಿಯಲ್ಲಿ ಕೂಲ್ ಮಾಡಿ
ನೇಚರ್ ಕನ್ಸರ್ವೇಷನ್ ಅಧ್ಯಕ್ಷ ಸುಂದರಗೌಡ ಅವರು ಮಾತನಾಡಿ, ಪ್ರಕೃತಿ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅನುಭವವನ್ನು ಸೃಷ್ಟಿ ಮಾಡುವ ಆ ಏಕ
<laughs> ಮಾಧ್ಯಮ ಅಕಾಡೆಮಿ, ವಾರ್ತಾ ಇಲಾಖೆ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಬೆಂಗಳೂರಿನ ವಾರ್ತಾ ಭವನದ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎಲ್ಲ ಪತ್ರಕರ್ತರಿಗೂ ಪತ್ರಿಕಾ ದಿನಾಚರಣೆ ಶುಭಾಶಯ ತಿಳಿಸಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಮಂಗಳೂರು ಸಮಾಚಾರ ಪತ್ರಿಕೆಯೊಂದಿಗೆ ಆರಂಭವಾದ ಕನ್ನಡ ಪತ್ರಿಕಾ ರಂಗ ಇಂದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಮುದ್ರಣ ಮಾಧ್ಯಮದಿಂದ ಆರಂಭವಾಗಿ ರೇಡಿಯೋ, ವಿಷುವಲ್, ಡಿಜಿಟಲ್, ಸೋಷಿಯಲ್ ಮೀಡಿಯಾಗಳವರೆಗೆ ಬೆಳೆದು ನಿಂತಿದೆ ಎಂದರು.
ನಾನು ವಿಷಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈಗಾಗಲೇ ಪ್ರಸ್ತಾಪ ಮಾಡದಂತೆ 182 ವರ್ಷಗಳ ಹಿಂದೆ ಮಂಗಳೂರು ಸಮಾಚಾರ ಅಂತೇಳಿ ಪತ್ರಿಕೆ ಪ್ರಾರಂಭ ಆಯಿತು. ಅವತ್ತಿನಿಂದ ಇವತ್ತು ಪತ್ರಿಕೋದ್ಯಮ ನಡ್ಕೊಂಡು ಬರ್ತಲೇ ಇದೆ. ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂಥ ಪತ್ರಿಕೋದ್ಯಮ, ಸ್ವಾತಂತ್ರ್ಯ ಪ್ರಾಥಮಿಕ ದಿನಗಳಲ್ಲಿದ್ದಂಥ ಪತ್ರಿಕೋದ್ಯಮ, ಆಮೇಲೆ ಇವತ್ತಿನ ಪತ್ರಿಕೋದ್ಯಮ, ಈ ಮೂರು ಭಾಗಗಳಾಗಿ ನೋಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅವತ್ತು ಸಂವಿಧಾನ ಜಾರಿಗೆ ಬಂದಿರತಕ್ಕಂಥದ್ದು ಜನವರಿ 26, 1950. ಅದಕ್ಕಿಂತ ಮುಂಚಿತವಾಗಿ ಬಹಳ ದೀರ್ಘವಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿದೆ, ಎಂಥ ಸಂವಿಧಾನ ಬೇಕು ನಮಗೆ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಾಧ್ಯಮ ಅಕಾಡೆಮಿ ವಾರ್ಷಿಕ ವರದಿ ಬಿಡುಗಡೆ ಮಾಡಿದರು. ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸನೆ ಕಾರ್ಯಕ್ರಮ ಮನೆಯಲ್ಲಿ ಹಸಿರು ಫೌಂಡೇಶನ್ ನೇತೃತ್ವದಲ್ಲಿ ಬೃಹತ್ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರಕೃತಿಯ ಮಡಿಲು ಪಶ್ಚಿಮ ಘಟ್ಟದ ಸಾಲು ದೇವರ ಮನೆ ಪ್ರವಾಸಿ ತಾಣದಲ್ಲಿ ಬೃಹತ್ 1 ಲಕ್ಷ ಸಸಿ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಒಂದು ದೇವರ ಸ್ಥಳದಲ್ಲಿ ಗಿಡ ನೆಟ್ಟರೆ ಒಂದು ಒಳ್ಳೆ ಕಾರ್ಯ ಆಗುತ್ತೆ ಅಂತ ಹೇಳಿ ನಾವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ನಾವು ಸೇರ್ಕೊಂಡು ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ನಮ್ಮ ಹಸಿರು ಫೌಂಡೇಶನ್ ಸದಸ್ಯರು ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ನಾವು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಎಲ್ರಿಗೂ ಧನ್ಯವಾದಗಳು.
ಹಾಗೇನೆ ಈ ಒಂದು ನಮ್ಮ ಸಂಸ್ಥೆಗೆ ಡ್ರಿಕ್ಕರ್ ಮಿಷನ್ ಅನ್ನು ಕೊಡಿಸಿದಂತ ರುದ್ರೇಶ್ ಕಾಳೆ ಅವರು ಸಮಾಜ ಸೇವಕರು, ಈ ಒಂದು ಕಾರ್ಯಕ್ರಮಕ್ಕೆ ದಾನಿಗಳು ಆಗಿರ್ತಾರೆ ಅವರು.
ನಾವು 1 ಲಕ್ಷ ಸಸಿಗಳು ನೆಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಲಕ್ಷ ಸಸಿಗಳು ನೆಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಯಶಸ್ವಿ ಆಗುತ್ತೆ. ಹಾಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ. Thank you.
ಈ ಸಂದರ್ಭದಲ್ಲಿ ಹಸಿರು ಫೌಂಡೇಶನ್ ಅಧ್ಯಕ್ಷ ರತನ್ ಉರುಬಗೆ, ಬಣಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುಬ್ರಹ್ಮಣ್ಯ, ಸಫಾಯಿ ಕರ್ಮಚಾರಿ ಮಾಜಿ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್, ದೇವರಮನೆ ದೇವಸ್ಥಾನ ಕಮಿಟಿ ಸದಸ್ಯರು ಗಿರೀಶ್ ಹಳ್ಳಿಬೈಲು, ಮದನ್ ಹೆಗಡೆ, ಮೂಡಿಗೆರೆ ಹೋಂಸ್ಟೇ ಹಾಗೂ ರೆಸಾರ್ಟ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಜಗದೀಶ್ ಗೌಡ, ಛಲವಾದಿ ಅಧ್ಯಕ್ಷ ಮಂಜುನಾಥ್ ಬೆಟಗೆರೆ, ನೌಕರರ ಸಂಘದ ಅಧ್ಯಕ್ಷರಾದ ನವೀನ್, ಕೆಡಿಪಿ ಸದಸ್ಯರಾದ ಸುರೇಂದ್ರ ಉಗ್ಗೇಹಳ್ಳಿ, ರವಿ ಕುನಹಳ್ಳಿ, ಹಸಿರು ಫೌಂಡೇಶನ್ ಉಪಾಧ್ಯಕ್ಷರಾದ ವಿನು ಪ್ರಸಾದ್, ಕಾರ್ಯದರ್ಶಿ ಅಭಿಜಿತ್ ಹೆಡದಾಳು, ಖಜಾಂಚಿ ಸುನಿಲ್ ಊರುಬಗೆ, ನಿರ್ದೇಶಕರುಗಳಾದ ಅದೀಪ್, ಸುಮನ್, ಪ್ರದೀಪ್, ಪೂರ್ಣೇಶ್, ಶೋಧನ್, ಸಮರ್ಥ್ ಹಾಜರಿದ್ದರು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿಗಣತಿ ವರದಿಯನ್ನು ನೇಕಾರ ಸಮುದಾಯವು ಸ್ವಾಗತಿಸುತ್ತದೆ ಎಂದು ಕರ್ನಾಟಕ ರಾಜ್ಯ ನೇಕಾರ ಸಂಘದ ರಾಜ್ಯಾಧ್ಯಕ್ಷರಾದ BS Somashekar ತಿಳಿಸಿದರು.
ಈ ದಿನ ಜಾತಿ ಗಣತಿ ಒಂದು ಪತ್ರಿಕಾಗೋಷ್ಠಿಯನ್ನ ಒಂದು ಈ chikkamagaluru ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಹಿಂದೆ ರಾಜ್ಯ ಸರ್ಕಾರವು 2014ರಲ್ಲಿ ಜಾತಿ ಗಣತಿಯನ್ನು ಹಮ್ಮಿಕೊಂಡು ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜಾತಿ ಗಣತಿ ಸರ್ಕಾರ ಮಾಡಿರೋದು ನಾವು ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಜಾತಿ ಗಣತಿ ಎಲ್ಲ ಸಮುದಾಯಗಳ, ಸಣ್ಣ ಪುಟ್ಟ ಸಮುದಾಯಗಳಿಗೆ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ಯಾವುದೇ ಒಂದು ಅನುದಾನ ಇರ್ಬೋದು, ಪ್ರಾಮುಖ್ಯತೆ ಇರ್ಬೋದು, ಯಾವುದೇ ಒಂದು ಕೊಡ್ಬೇಕಂದ್ರೆ ಜಾತಿ ಗಣತಿ ತುಂಬಾ ಅವಶ್ಯಕತೆ ಇದೆ. ಆದ್ರೆ ಮೊನ್ನೆ 2016 ನಾವು ಇಡೀ ರಾಜ್ಯದಂತ ಈಗಾಗಲೇ 7-8 ಜಿಲ್ಲೆ ನಾವು ಪ್ರವಾಸ ಮಾಡಿದ್ದೇವೆ. ನಿನ್ನೆ ಹಾಸನ ಜಿಲ್ಲೆ ಪ್ರವಾಸ ಮಾಡಿದ್ದೇವೆ, ಇವತ್ತು chikkamagaluru ಜಿಲ್ಲೆ ಪ್ರವಾಸ ಮಾಡ್ತಾ ಇದ್ದೇವೆ. 31 ಜಿಲ್ಲೆನಲ್ಲೂ 224 ವಿಧಾನಸಭಾ ಕ್ಷೇತ್ರದಲ್ಲೂ ಎಲ್ಲ ಹೋಬಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಒಂದು ಮನೆ ಬಿಡದೆ ನೇಕಾರ ಸಮುದಾಯದವರು ಒಂದು ಜಾತಿ ಗಣತಿ ಮಾಡೋದಕ್ಕೆ ನಾವು 3 ತಿಂಗಳು ನಾವು ಟೈಮನ್ನ ಇಟ್ಕೊಂಡು ನಾವು ಹೊರಟಿದ್ದೇವೆ. ಈ ಒಂದು ಮಹತ್ವದ ಕಾರ್ಯಕ್ಕೆ ಎಲ್ಲ ಪತ್ರಿಕೆ ಮಾಧ್ಯಮದವರು ಸಹಕಾರ ನೀಡಬೇಕಂತ ವಿನಂತಿ ಮಾಡ್ತಾ ಇದ್ದಾನೆ. ಹಾಗೆ ಮೊನ್ನೆ ರಾಜ್ಯ ಸರ್ಕಾರವು ಮರು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ, ಅದು ನಾವು ಸ್ವಾಗತ ಮಾಡ್ತೇವೆ. ಏನು ಈ ಒಂದು
ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಹೋಗಿದ್ದಾರೆ. ಅದರಿಂದ ತಾವು ನಮಗೆ ನೋಡಿ, ನಮಗೆ 9,18,000 ಮಾತ್ರ ಸರ್ಕಾರ ಅದನ್ನ ಆಗಿದೆ ನಿಮ್ದು ಹಿಂದುಳಿದ ವರ್ಗ ಅಂತ ಸೇರಿಸಿದ್ದಾರೆ.
28,000 9 ಲಕ್ಷ.
28,000, 9,28,000 ಮಾತ್ರ ಸೇರಿಸಿದ್ದಾರೆ. ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಅದು ಸರ್ಕಾರನೂ ಈಗ ಒಪ್ಕೊಂಡಿದೆ, ಮರು ಇದನ್ನ ಮಾಡ್ತೀನಿ ನಾವು ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವೇ ಕೂಡ ಪ್ರೈವೇಟ್ ಆಗಿ ನಾವು ನಮ್ಮ ಸಂಬಂಧಗಳನ್ನ ಎಲ್ಲೆಲ್ಲಿದೆ ಜಿಲ್ಲೆನಲ್ಲೆಲ್ಲ ನಾವು ಇದನ್ನ ಮಾಡಿ ಕಳಿಸ್ಕೊಡೋಣ ಅಂತೇಳಿ ಒಂದು ಸಂಕಲ್ಪನ ಮಾಡಿದ್ದಾರೆ, ಅದು ಹೊರಟಿದ್ದಾರೆ. ಅದಕ್ಕೆಲ್ಲ ಇಂಪಾರ್ಟೆಂಟ್, ಮುಖ್ಯವಾಗಿ ನಿಮ್ಮ ಸಹಕಾರ ನಮಗೆ ಅತಿ ಮುಖ್ಯ. ನೀವಿಲ್ದಲೇ ನಾವು ಯಾವುದೇ ರೀತಿ ಮುಂದುವರಿಯೋಕ್ಕಾಗೋದಿಲ್ಲ, ಮುಂದಕ್ಕೆ ಹೋಗೋಕ್ಕಾಗಲ್ಲ, ಸರ್ಕಾರಕ್ಕೆ ನಮ್ಮ ಬೇಡಿಕೆನ ಕೊಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೇವೆ, ನಿಮ್ಮ ಹೆಚ್ಚಿನ ಒಂದು ಪ್ರೋತ್ಸಾಹ ನಮಗಿರ್ಬೇಕು, ನಿಮ್ಮಿಂದ ಪ್ರಚಾರ ಆಗಬೇಕು, ಸರ್ಕಾರಕ್ಕೆ ಮುಟ್ಟಬೇಕು.
ಲತಾ.
ನಮಃ. ಶ್ರೀ ದೇವಿ ಗುರುಕುಲದ 8ನೇ ವಾರ್ಷಿಕೋತ್ಸವ ಸಮಾರಂಭ ಶ್ರೀಮದ್ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯ ಸಮ್ಮುಖದಲ್ಲಿ ವಿಶೇಷ ಗಣ್ಯರ ಘನ ಉಪಸ್ಥಿತಿಯೊಂದಿಗೆ ಇದೇ ಬರುವಂತಹ ಜುಲೈ 5ನೇ ತಾರೀಕು ಶನಿವಾರ ಚಿಕ್ಕಮಗಳೂರಿನ ಜಗದ್ಗುರು ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದೆ. ಶ್ರೀ ದೇವಿ ಗುರುಕುಲ ಸ್ಥಾಪನೆಯಾಗಿ 8 ವರ್ಷ ತುಂಬಿದ ಈ ಶುಭ ಸಂದರ್ಭದಲ್ಲಿ ಶ್ರೀಶೈಲದಿಂದ ಜಗದ್ಗುರು ಮಹಾಸನ್ನಿಧಿಯವರನ್ನು ಕರೆಸಿ ಧಾರ್ಮಿಕ ಸಮಾರಂಭವನ್ನು ನೆರವೇರಿಸ್ತಾ ಇದ್ದೀವಿ. ಇದುವರೆಗೂ ಗುರುಕುಲದ ವತಿಯಿಂದ ಸುಮಾರು 1200ಕ್ಕೂ ಹೆಚ್ಚು ಮಾತೆಯರಿಗೆ, ಪುರುಷರಿಗೆ ಉಚಿತವಾಗಿ ವೇದ ಮಂತ್ರಗಳನ್ನು, ಭಜನೆಗಳನ್ನು ಕಲಿಸ್ತಾ ತರಗತಿಯನ್ನು ನಡೆಸಿಕೊಂಡು ಬರಲಾಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ತಾವುಗಳೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿ.
ಸರ್ಫೇಸಿ ಕಾಯ್ದೆ ಬಗ್ಗೆ ಭಾಳಷ್ಟು ಸಾರಿ ಹೇಳಿದ್ದೀವಿ ನಾವು, ಭಾಳಷ್ಟು ಹೋರಾಟಗಳನ್ನು ಕೂಡ ಮಾಡಿದ್ದೀವಿ. ಆದರೆ ನಮ್ಮನ್ನು ಆಡಳಿತ ಮಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರದ ನಮ್ಮ ಪ್ರತಿನಿಧಿ ಆಗಲಿ, ಇದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಗಮನ ಕೊಟ್ಟಂಗೆ ಕಾಣ್ತಾ ಇಲ್ಲ ನಮಗೆ. ಯಾಕೆಂತಂದರೆ ಈಗಾಗಲೇ 3,000ಕ್ಕೂ ಹೆಚ್ಚು ಅವರ ಬ್ಯಾಂಕ್ನವರ ರಿಪೋರ್ಟ್ ಪ್ರಕಾರ 3,000ಕ್ಕೂ ಹೆಚ್ಚು ಕಾಫಿ ಬೆಳೆಗಾರರು ಮತ್ತು ರೈತರ ಆಸ್ತಿ ಹರಾಜಿಗೆ ಈಗಾಗಲೇ ಸರ್ಫೇಸಿ ಆ್ಯಕ್ಟನ್ನು ಬಳಸ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ವಿ ನಾವು. ದಿನನಿತ್ಯ ಪತ್ರಿಕೆಯಲ್ಲಿ, ಇವತ್ತು ಮಾತ್ರ ಪತ್ರಿಕೆಯಲ್ಲಿ ಬಂದಿಲ್ಲ, ಆದರೆ ದಿನನಿತ್ಯ ಒಂದು 8-10 ಜನ ಕಾಫಿ ಬೆಳೆಗಾರರ ಹೆಸರುಗಳು ಪತ್ರಿಕೆಯಲ್ಲಿ ಬರ್ತಾ ಇದೆ.
ನಿನ್ನೆ ಮೊನ್ನೆ ದಿವಸ ಮೂಡಿಗೆರೆಯಲ್ಲಿ ದೇವರಿಂದ ವಿಜಯ್ ಮತ್ತು ಅವರ ಪತ್ನಿಯವರಾದಂಥ ಶ್ರೀಮತಿಯವರಾದಂಥ ಪಾರ್ವತಿಯವರು ತಹಸೀಲ್ದಾರರಿಗೆ, ಆಮೇಲೆ ಕಾಫಿ ಉದ್ಯಮ ಸಾಮಾನ್ಯ ಉದ್ಯಮ ಅಲ್ಲ ಅದು. ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ ಈ ಇಡೀ ಸಂಪನ್ಮೂಲನ ತಂದ್ಕೊಂಡು ವಿದೇಶಿ ವಿನಿಮಯನ ತಂದ್ಕೊಡೋದ್ರಲ್ಲಿ ನಂಬರ್ 2ನೇ ಪ್ಲೇಸಲ್ಲಿ 3ನೇ ಪ್ಲೇಸಲ್ಲಿ ನಾವಿದ್ದೀವಿ. ಇಷ್ಟಿದ್ರೂ ಕೂಡ ನಮ್ಮ ಮೇಲೆ ಗದಾಪ್ರಹಾರ ಮಾಡ್ತಾರೆ ಅಂತಂದ್ರೆ ಸಹಿಸ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಿಗೆರೆ ತಾಲೂಕು ದೇವರುಂದ ಗ್ರಾಮದ ಡಿಆರ್ ವಿಜಯ್ರವರು 4 ಎಕರೆ ಕಾಫಿ ತೋಟದ ದಾಖಲೆ ನೀಡಿ 25 ಲಕ್ಷ ಹಾಗೂ ಅವರ ಪತ್ನಿ ಪಾರ್ವತಿ ವಿಜಯ್ ಹೆಸರಿನಲ್ಲಿ 3.5 ಎಕರೆ ಜಮೀನಿನ ಮೇಲೆ 60 ಲಕ್ಷ ರುಗಳನ್ನು ಒಟ್ಟು 32 ಲಕ್ಷ ಸಾಲ ಪಡೆದಿದ್ದಾರೆ ಎಂದು ಹೇಳಿದರು.
ಚಿಕ್ಕಮಗಳೂರಿನಲ್ಲಿ ಅತ್ಯಂತ ಹೆಚ್ಚು
ಬಳಸಿಕೊಂಡು ಜಮೀನನ್ನ 88 ಲಕ್ಷ ರುಗಳಿಗೆ ಹರಾಜು ಮಾಡಿದ್ದಾರೆ, ಇದು ಖಂಡನೀಯ ಎಂದರು.
ಮುಂದಿನ ದಿನಗಳಲ್ಲಿ ಈ ತರ ಏನಾದರೂ ಮತ್ತೆ ಹರಾಜು ಮಾಡ್ತೀವಿ ಅಂದ್ರೆ ಖಂಡಿತ ನಾವು ಸಂಘಟಿತರಾಗ್ತೀವಿ, ಎಲ್ಲ ಕಡೆ ಹೋಗಿ ಗಲಾಟೆ ಮಾಡ್ತೀವಿ, ಅವರನ್ನ ಹರಾಜು ಮಾಡ್ಲಿಕ್ಕೆ ಬಿಡಲ್ಲ. ಬ್ಯಾಂಕ್ನವ್ರು ಇರ್ಬೋದು, ಬೇರೆ ಇರ್ಬೋದು, ಜನ ತಿರುಗಿ ನಿಂತ್ರೆ ಯಾವ ಅಧಿಕಾರನೂ ಕೂಡ ಇಲ್ಲ. ಕೇರಳದಲ್ಲಿ ನಡೀತದೆ, ಸರ್ಫೇಸಿ ಹಾಕಿ ತೆಗೆದಾಕ್ತಾರೆ, ತಮಿಳ್ನಾಡಲ್ಲಿ ಹಾಕ್ತಾರೆ, ಬೇರೆ ಕಡೆ ಕರ್ನಾಟಕದಲ್ಲಿ ಹಾಕಕ್ಕೆ ಏನಾಗಿದೆ? ಕರ್ನಾಟಕ ಮಾತ್ರ ಅಲ್ಲ, ಇನ್ನು ಅಸ್ಸಾಮು, ಮೇಘಾಲಯ ಅಲ್ಲೆಲ್ಲದೂ ಕೂಡ ಕಾಫಿ ಬೆಳೀತಾರೆ. ಅದರಿಂದ ಅದನ್ನ ಕೂಡಲೇ ಸರ್ಕಾರ ಈ ಸರ್ಫೇಸಿ ಆಕ್ಟ್ನ ರದ್ದು ಮಾಡಬೇಕು. ಯಾರಿಗೆ ತೊಂದರೆ ಆಗಿದೆ ಹರಾಜಾದವರಿಗೆ ಅವರಿಗೆ ನೆರವಿಗೆ ಬರ್ಬೇಕು ಸರ್ಕಾರ. ಅದೇನು ದೇವರಾಜನ್ ಹೇಳ್ದಂಗೆ ಸಾಲ ಮನ್ನಾ ಮಾಡ್ತಾರೋ, ಬೇರೆದ್ ಮಾಡ್ತಾರೋ, ಏನ್ ಮಾಡ್ತಾರೋ ಅದನ್ನ ಮಾಡ್ಬೇಕಾಗಿರೋದು ಅವ್ರ ಕರ್ತವ್ಯ, ಅದು ಮಾಡ್ಲೇಬೇಕು. ಮಾಡ್ದಲೇ ಇದ್ರೆ ಇನ್ನ ಅವರು ಚುನಾವಣೆನೂ ನಡ್ಸಂಗಿಲ್ಲ, ಜನರ ಹತ್ರ ಓಟ್ ಕೇಳಕ್ಕೂ ಬರ್ದಂಗೆ.
ಸುಂದರೇಶ್, ಮಹೇಶ್, ಬಸವೇಶ್, ಬಸವರಾಜ್, ನಂಜಪ್ಪ ಉಪಸ್ಥಿತರಿದ್ದರು. ರೋಟರಿ ಕ್ಲಬ್ chikkamagaluru ತನ್ನ ಸ್ವಾರ್ಥಕ್ಕಿಂತ ಸೇವೆ ಮಿಗಿಲು ಎಂಬ ಧ್ಯೇಯ ವಾಕ್ಯದೊಂದಿಗೆ ಸಮಾಜ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿದೆ. 2024-25ನೇ ಸಾಲಿನ ಅಧ್ಯಕ್ಷರಾಗಿ ರೋಟರಿಯನ್ ಸುಜಿತ್ ಎಂಎಲ್ ಮತ್ತು ಅವರ ತಂಡವು ಜುಲೈ 6, 2024ರಂದು ಅಧಿಕಾರ ವಹಿಸಿಕೊಂಡಿದ್ದು, ಅಂದಿನಿಂದ ಸಮಾಜಕ್ಕೆ ಹಲವಾರು ಮಹತ್ವದ ಕೊಡುಗೆಗಳನ್ನು ನೀಡಿದೆ ಎಂದು chikkamagaluru ರೋಟರಿ ಕ್ಲಬ್ ಮಾಜಿ ಅಧ್ಯಕ್ಷರಾದ ಸುಜಿತ್ ತಿಳಿಸಿದರು.
ವರ್ಕ್ ಮಾಡಿದ್ದೀವಿ. ಸೊ ಈ ವರ್ಷ 2024-25ರಲ್ಲಿ ನಾವು ಮಾಡಿರೋ ಹಲವು ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ ಒಂದು ಸಮ್ಮರಿ ಕೊಡಬೇಕು ಅಂತ ನನ್ನ ಉದ್ದೇಶ. ಸೊ ಪ್ರತಿ ಗುರುವಾರ ನಾವು ನಮ್ಮ MLV Rotary Hall, TMS ಸ್ಕೂಲಲ್ಲಿರೋ Rotary ಹಾಲ್ ಅಲ್ಲಿ ನಾವು ನಮ್ಮ ವೀಕ್ಲಿ ಮೀಟಿಂಗ್ಸ್ ಮಾಡ್ತೀವಿ.
ಸೊ ನಮ್ಮ ಹಲವಾರು ಸೇವೆಗಳು, ನಮ್ಮ ಐದು ಸೇವಾ ಮಾರ್ಗಗಳಿದೆ ರೋಟರಿ ಕ್ಲಬ್ ಅಲ್ಲಿ. ಸೊ ಅದರಲ್ಲಿ ಕ್ಲಬ್ ಸೇವೆ, ವೃತ್ತಿ ಸೇವೆ, ಸಮುದಾಯ ಸೇವೆ, ಅಂತಾರಾಷ್ಟ್ರೀಯ ಸೇವೆ ಮತ್ತು ಯುವ ಸೇವೆ. ಈ ತರ ಮೂಲ ಸಮಾಜದ ಏಳಿಗೆಗಾಗಿ ಹಲವಾರು ಕಾರ್ಯಕ್ರಮಗಳು ನಾವು ಯಶಸ್ವಿಯಾಗಿ ಆಯೋಜಿಸಿದ್ದೀವಿ ಈ ವರ್ಷದಲ್ಲಿ. ಸೊ ಅದ್ರ ಬಗ್ಗೆ ಒಂದು ಇದು ಮುಖ್ಯಾಂಶಗಳು ಹೇಳ್ತೀನಿ ಕಾರ್ಯಕ್ರಮಗಳ ಬಗ್ಗೆ. ಸೊ ಮೊದಲನೇದಾಗಿ ವಿದ್ಯಾ ದಾಸೋಹ. ಸೊ chikkamagaluru ತಾಲೂಕಿನಾದ್ಯಂತ ಸುಮಾರು